ಮೀನು ಮತ್ತು ಮಟನ್ ಮಾರುಕಟ್ಟೆ ಅಭಿವೃದ್ಧಿಗಾಗಿ ಕನ್ಸರ್ನು ಫಿಶಿಂಗ್ ಡಿಪಾರ್ಟ್ಮೆಂಟವ್ರನ್ನ ಕರೆಸಿ ಅವರಿಗೆ ಮಾತಾಡಿಸಿ, ಅವ್ರಿಗೆ ನಮ್ಮ ಬ್ಯಾಂಗ್ಳೂರು ಇಂಜಿನಿಯರ್ನ ಕರೆಸಿ DPR ಮಾಡಿ 2 ಕೋಟಿ ರೂಪಾಯಿ ಪ್ರಪೋಸಲ್ನ ಸರ್ಕಾರಕ್ಕೆ ಕಳಿಸಿ. ಮೊನ್ನೆ ನಾನು ಹೋಗ್ತಾ ತೊಗೊಂಡೋಗಿ ಮಂಕಳ ವೈದ್ಯ ನಮ್ಮ ಇವರು ಮೀನುಗಾರಿಕೆ ಸಚಿವರು ಅವರಿಂದ ಮತ್ತೊಂದು ರೆಕಮೆಂಡ್ ಮಾಡಿ ತೊಗೊಂಡು ಕೊಟ್ಟು ಬಂದಿದ್ದೀನಿ. ಅದು ಒಂದೆರಡು ತಿಂಗಳಲ್ಲಿ ಅದು ಸಹ ಗ್ರಾಂಟ್ ರಿಲೀಸ್ ಆಗೋ ಸಾಧ್ಯತೆ ಇದೆ. ಯಾಕಂದರೆ DPR ಕಂಪ್ಲೀಟಾಗಿ ಇದು ಅಫಿಷಿಯಲ್ ಮೂವಿಂಗ್ ಆಗಿರುವಂಥದ್ದು. ಈಗ ಅದನ್ನು ಆ DPR ಪ್ರತಿ ನಾನು ಕೊಡ್ತೇನೆ ನಾನು ನಿಮಗೆ. ಅದು ಸಹ ಮೂವಿಂಗ್ ಆಗಿದೆ. ಖಂಡಿತವಾಗಿಯೂ ಸಹ ಅದು ಎಷ್ಟು ಮಳಿಗೆಗಳಿದ್ದಾವೆ ಅದೆಲ್ಲ ಎಲ್ಲ ಮೆನ್ಷನ್ ಮಾಡಿದ್ದೀವಿ. ಬೇರೆ ಊರ ಥರ ಒಂದು ಸತಿ ಹಿಂಗೆ ಒಂದು ಲೈನಿಗೆ ಹೋದರೆ ರೌಂಡ್ ಅಪ್ ಮಾಡ್ಕೊಂಡ್ಬಂದು ಅವ್ನು ನೋಡ್ಕೊಂಬರೋ ರೀತಿ ಇರ್ತದೆ. ಒಂದು ಸುಮಾರು 25 ಸ್ಟಾಲ್ಗಳನ್ನು ಪ್ರಾವಿಷನ್ ಮಾಡಿರುವಂಥದ್ದು. ಈಗ ಪ್ರೆಸೆಂಟು 8 10 ಒಂದು 10-12 ಜನ ಮಾಡ್ತಾಯಿದ್ದಾರೆ. ಇನ್ ಫ್ಯೂಚರು ದೂರದೃಷ್ಟಿ ಇಟ್ಕೊಂಡು ಒಂದು 25 ಮಳಿಗೆಗಳು ಬೇಕಂತ ಯೋಚನೆ ಮಾಡ್ಕೊಂಡು ಅದನ್ನು ಮಾಡಿದ್ದೀವಿ. ಅದು ಸಹ DPR ಎಲ್ಲ ಕಂಪ್ಲೀಟ್ ಆಗಿರುವಂಥದ್ದು. ಅದು ಗ್ರಾಂಟ್ ಏನಂದರೆ ಫಿಶಿಂಗ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕರೆಸ್ತಿಲ್ಲ ಸರ್ ನಾವು ಮಾಡ್ತೀವಿ ಅಂತೇಳಿ ಡಿಪಾರ್ಟ್ಮೆಂಟ್ ಟು ಡಿಪಾರ್ಟ್ಮೆಂಟು ರೆಕಮೆಂಡ್ ಆಗಿದೆ. ಈಗ ಅದನ್ನು ಅವರು ಡೈರೆಕ್ಟರ್ ಕೈಲಿದೆ, ಅದಕ್ಕೂ ಖಂಡಿತವಾಗಿ ಫಾಲೋ ಅಪ್ ಮಾಡಿ ಆದಷ್ಟು ಬೇಗ ಅದನ್ನು ಗ್ರಾಂಟ್ ತರುವಂಥ, ಗ್ರಾಂಟ್ ರಿಲೀಸ್ ಆಗಿಬಿಟ್ರೆ ಕೆಲಸ ಪ್ರಾರಂಭ ಆಗ್ತದೆ. ಒಂದು ಪ್ರೋಗ್ರೆಸ್ಸು ಒಂದು ವರ್ಷದಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಇದೆ, ಮಾಡ್ಬೋದು. ಗ್ರಾಂಟ್ ಯಾಕಂದರೆ ಮಳೆಗಾಲ ಇರ್ತದೆ, 100% ಒಂದು ವರ್ಷದಲ್ಲಿ 100% ಮಾಡ್ಬೋದು. ಈಗ ನಮ್ಮ ಅವಧಿಯಲ್ಲಿ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಭರವಸೆ ನನಗಿದೆ. ಅಷ್ಟು ಅದನ್ನು ಫಾಲೋ ಅಪ್ ಮಾಡಿರುವಂಥದ್ದು. ಮತ್ತು ಅದ್ರ ಜೊತೆಯಲ್ಲಿ ಒಂದು ನಾನು ಸೌದಿಗೆ ಹೋದಾಗ ನಾನು ನೋಡಿದ್ದೆ. ಅದೇನು ನೋಡಿದ್ದೆ ಅಂತ ಹೇಳಿದರೆ ಅಂಡರ್ ಫೌಂಟೇನು. ಅಂಡರ್ ಫೌಂಟೇನ್ ಏನಂತ ಹೇಳಿದರೆ ಟೋಟಲು ಕೆಳಗೆ ಟೈಲ್ಸ್ ಹಾಸಿದ ನೆಲ ಇರ್ತದೆ, ಅದ್ರ ಮಧ್ಯದಲ್ಲಿ ಲೈಟಿಂಗ್ ಬೋರ್ಡ್ ಇರ್ತದೆ, ಮೇಲೆ ಮೇಲೆ ಲೈಟ್ ಇರ್ತದೆ, ಒಂದು ಜೆಟ್ ಇರ್ತದೆ, ಆ ಜೆಟ್ಟಿಂದ ನೀರು ಚಿಮ್ಮತ್ತೆ. ಅದು ಏನಂತ ಹೇಳಿದ್ರೆ ಮಕ್ಕಳೆಲ್ಲ ಆಡ್ಲಿ ಗಿಡ್ಲಿ ಅದರಲ್ಲಿ ಆಟ ಆಡ್ತಾ ಇದ್ದಿದ್ದು ನೋಡಿದ್ದೆ ನಾನು ಅಲ್ಲಿ. ಮತ್ತು ಮೊನ್ನೆ ಗುರುಗ್ರಾಮಲ್ಲಿ ಹೋದಾಗಲೂ ಸಹ ಒಂದು ದೊಡ್ಡ ಒಂದು ಮಾಲಲ್ಲಿ ನೋಡಿದ್ದೆ, ಅಲ್ಲೂ ಸಹ ಮಕ್ಕಳು ಆಟ ಆಡ್ತಿದ್ದೆ. ಆ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ನಾನು. ಅದನ್ನು ಪಟ್ಟಣ ಪಂಚಾಯತ್ ನಿರ್ಣಯ ತೊಗೊಂಡಾಗ ನಾನು ಬಜೆಟಲ್ಲಿ ರಿಸರ್ವ್ ಮಾಡಿದ್ದೆ, ಅಂದರೆ ಅಂಡರ್ ಫೌಂಟೇನ್ ಮಾಡಬೇಕು ಅಂಥೇಳಿ. ಅದನ್ನು ಈಗ ಪ್ರೆಸೆಂಟು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಿನ್ನೆ ಇಂಜಿನಿಯರ್ ಕರ್ಕೊಂಡು ತೋರಿಸಿದ್ದೀನಿ. ಅದನ್ನು ಅದಕ್ಕೆ ಸಂಬಂಧಪಟ್ಟ ಎಕ್ಸ್ಪೋರ್ಟು ಹುಬ್ಬಳ್ಳಿಯಿಂದ ಒಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ಅದು ಕೂಡ ಸದ್ಯದಲ್ಲೇ ನಾವು ಅದನ್ನು ಒಂದು 3-4 ಮಂತ್ಸಲ್ಲಿ ನಾವು ಅದನ್ನು ಟೆಂಡ್ರ್ ಮಾಡಿ ನಿರ್ಣಯ ಆಗಿದೆ. ನಿರ್ಣಯ ಆಗಿರೋದ್ರಿಂದ ನಮಗೇನು ಕಷ್ಟ ಆಗೋದಿಲ್ಲ. ಅಂಡರ್ ಫೌಂಟನ್ ಮಾಡ್ಕೊಂಡ್ರೆ ಅದು ಪ್ರವಾಸೋದ್ಯಮ ಸ್ಥಳವಾಗಿ ನಮಗೆ ಉಳಿತದೆ. ಯಾಕಂದರೆ ತುಂಬ ಜನ ನಮಗೆ ತೀರ್ಥಹಳ್ಳಿಗೆ ಬಂದರೆ ಮೇಜರಾಗಿ ಬರೋದು ಒಂದು ಈ ಪಾರ್ಕಿಗೆ ಹೋಗ್ತಾರೆ, ಇಲ್ಲ ಅಂತಂದರೆ ಹೊಳೆ ತೀರಕ್ಕೆ, ತುಂಗಾ ತೀರಕ್ಕೆ ಹೋಗ್ತಾರೆ. ಆ ಎರಡೂ ಕಡೆ ಹೋಗೋದ್ರಿಂದ ಅದು ನಮಗೇನಾಗತ್ತೆ ಅಂತ ಹೇಳಿದ್ರೆ ಜಾಸ್ತಿ ಅಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. AC ಹಾಕ್ಬೇಕಾ, ಫ್ಯಾನ್ ಹಾಕ್ಬೇಕಾ? ಅದಕ್ಕೆ ಆ ಎರಡರಿಂದ ಒಂದು ಕಡೆ ನೋಡಿ ಖಂಡಿತವಾಗಿ ಸಹ ಅದನ್ನು ಅಂಡರ್ ಫೌಂಟನ್ನ ಮಾಡುವಂಥ ಕಾರ್ಯಕ್ರಮ ಸಹ ಪಟ್ಟಣ ಪಂಚಾಯತ್ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೂ ಸಹ ಸದ್ಯದಲ್ಲೇ ಟೆಂಡರ್ ಕರಿತಾ ಇದ್ದೀನಿ. ಮತ್ತು ಅದ್ರ ಜೊತೆಯಲ್ಲಿ ವಿಶೇಷವಾಗಿ <clears throat> ನಾನು ನಿನ್ನೆ ಹೇಳಿದೆ, ಈಗಲೂ ಪ್ರಸ್ತಾಪ ಮಾಡ್ತಾ ಇದ್ದೆ, ಜವಳಿಯವರ ವಾರ್ಡಲ್ಲಿ ಒಂದು ಅಂಗನವಾಡಿ ಬರ್ತಾ ಇದೆ. ಬಟ್ ನಮ್ಮ ಗಾಂಧಿನಗರ ವಾರ್ಡಲ್ಲಿ ನಮ್ಮ ಅರ್ಧಕ್ಕೆ ನಿಂತಂಥ ಅಂಗನವಾಡಿ ಫಿನಿಶ್, ಈಗ ಅಂಗನವಾಡಿ ಮನೆ ಸ್ಲಾಬ್ ಹಾಕಿ ಫಿನಿಶ್ ಆಗಿದೆ. ಅದ್ರ ಜೊತೆಯಲ್ಲಿ ಪಟ್ಟಣ ಪಂಚಾಯತ್ ಎದುರುಗಡೆ ಇರುವಂಥ ಒಂದು ಫೆನ್ಸಿಂಗ್ ಬರ್ತಾ ಇದೆ.
ಅದು ಎಲ್ಲವೂ ಸಹ ಟೋಟಲಿ ಆ 1 ಕೋಟಿಯಲ್ಲಿ ಬರ್ತಾ ಇದೆ. ಮತ್ತು ವಿಶೇಷವಾಗಿ ಈ ನಮ್ಮ ಅವಧಿಯಲ್ಲೇ ನಡೆದಂಥ ಸಂದರ್ಭದಲ್ಲೂ ಸಹ 2 ಕೋಟಿ 69 ಲಕ್ಷ ರೂಪಾಯಿ ಅಮೃತ ಯೋಜನೆ ವಾಟರ್ ಹೆಡ್ಡಲ್ಲಿ ಬಂದಂಥದ್ದು, ನಾವೇ ಕ್ರಿಯೋಜನೆ ಮಾಡಿಕೊಟ್ಟಿರುವಂಥದ್ದು. ಅದರಲ್ಲಿ 300 ಟ್ಯಾಬ್ಗಳನ್ನು ಸಹ BPL ಕುಟುಂಬದವರಿಗೆ ಫ್ರೀ ಕೊಡುವಂಥದ್ದು, ಮೀಟ್ರ್ಗಳನ್ನು ಹಾಕಿಕೊಡುವಂಥದ್ದು, ಅದು ಸಹ ಪ್ರೋಗ್ರೆಸ್ ಮಾಡಿರುವಂಥದ್ದು. ಅದ್ರ ಜೊತೆಯಲ್ಲಿ ಸುಮಾರು ಅದರಲ್ಲಿ ನಮ್ಮ ಇಡೀ ನಮ್ಮ ವಾಟರ್ ಹೌಸಿಗೆ ಕಾಂಕ್ರೀಟ್ ರೋಡು, ವಾಲು ಅದೆಲ್ಲ ಸಹ ಕಾಮಗಾರಿ ಇರುವಂಥದ್ದು. ಮತ್ತು ಎಲ್ಲಕ್ಕಿಂತ ಜಾಸ್ತಿ ಹೇಳಬೇಕಂದ್ರೆ ಒಂದು ಪ್ರಪೋಸಲ್ SBM ನಮ್ಮ ಸಾರ್ವಜನಿಕ ಶೌಚಾಲಯಗಳು ಇಲ್ಲೇನಾಗಿದೆ ಅಂತ ಹೇಳಿದರೆ, ನಾವು ಇಡೀ ಊರಿಗೆ ಬುದ್ಧಿ ಹೇಳ್ತೀವಿ, ನಿಮ್ಮ ಟಾಯ್ಲೆಟ್ ಇಲ್ಲ, ನಿಮ್ಮ ಟಾಯ್ಲೆಟ್ ನೀರು ಅಲ್ಲಿಗೆ ಹೋಗುತ್ತೆ ಇಲ್ಲಿಗೆ ಹೋಗುತ್ತೆ ಅಂತೇಳಿ. ಆದರೆ ಸಾರ್ವಜನಿಕ ಶೌಚಾಲಯ ನಮ್ಮ ಎಲ್ಲೆಲ್ಲಿದ್ದಾವೆ, ಒಂದು ದೊಡ್ಡ ಬಸ್ ಸ್ಟ್ಯಾಂಡು, ಎರಡನೇದಾಗಿ ನಮ್ಮ ತಾಲೂಕು ಆಫೀಸ್ ಎದುರುಗಡೆ, ಮೂರನೇದಾಗಿ ಆಗುಂಬೆ ಸ್ಟ್ಯಾಂಡ್. ಈ ಮೂರು ಭಾಗದಲ್ಲೂ ಸಹ ನಮ್ಮ ಶೌಚಗುಂಡಿ ಏನಿದೆ ಅದು ಓವರ್ಫ್ಲೋ ಆಗ್ತಾನೆ ಇರ್ತದೆ. ಕಾರಣ ಏನಂದರೆ ಅಲ್ಲಿ ಬಂಡೆ ಇರುವಂಥ ಏರಿಯಾ, ಅದು ಇಂಗೋದಿಲ್ಲ. ಆವಾಗ ಏನಾಗತ್ತೆ ಅಂತ ಹೇಳಿದ್ರೆ 100% ಅದನ್ನು ತುಂಬ ನ್ಯೂಸೆನ್ಸ್ ಆಗ್ತದೆ. ಏನೋ ಯಾಕೆ ಸಮಸ್ಯೆ ಈಗ ಯಾಕೆ ಆಗ್ತಿಲ್ಲ, ಔಟ್ಸೈಡ್ ಯಾಕೆ ಬರ್ತಾ ಇಲ್ಲ ನೀರು ಅಂತ ಹೇಳಿದರೆ, ನಮ್ಮದೇ ಸಕ್ಕಿಂಗ್ ಮಿಷನ್ ಇರೋದ್ರಿಂದ ನಾವು ವಾರಕ್ಕೆ 2-3 ಸತಿ ತೆಗೆಸ್ತಾ ಇದ್ದೀವಿ. ಹಾಗಿದ್ದಾಗ ಅದನ್ನು ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕಂತ ಉದ್ದೇಶ ಇಟ್ಕೊಂಡಿರೋದ್ರಿಂದ ಅದನ್ನು ಈಗ ನಿರ್ಣಯ ತೊಗೊಂಡಿದ್ದೀವಿ. ಅದು ಸಹ ಶಾಶ್ವತವಾಗಿ ಪರಿಹಾರ ಕಳಿಸ್ಬೇಕು. ಯಾಕಂದ್ರೆ ನಮ್ಮದು ಸಕ್ಕಿಂಗ್ ಮಿಷನ್ ಇರೋ ತನಕ ತೊಂದರೆ ಇಲ್ಲ. ನಾವು ನಮ್ಮದು ಸಕ್ಕಿಂಗ್ ಮಿಷನ್ ಒಂದು ಸತಿ ಹಾಳಾಗಿತ್ತು. ಅದು ಸಕ್ಕಿಂಗ್ ಮಿಷನ್ ಒಂದು ಸತಿ ಹಾಳಾದಾಗ ನಾವು ಬಾಡಿಗೆಗೆ ತೊಗೊಂಬಂದು ತೆಗ್ಸಿದ್ದು ಉಂಟು. ಇಲ್ಲ ಅಂತಂದರೆ ಕೆಲವು ಟೈಮಲ್ಲಿ ಅದನ್ನು ಶೌಚಾಲಯ ಇದನ್ನು ಎಲ್ಲವೂ ಸಹ ಹೊರಗೆ ಹೋಗ್ತಾಯಿತ್ತು. ಅದಕ್ಕೂ ಸಹ ಕಾರ್ಯರೂಪವನ್ನು ಪಟ್ಟಣ ಪಂಚಾಯತಿ ಮಾಡಿರುವಂಥದ್ದು. ಇಂಥ ಅನೇಕ ಕಾರ್ಯಕ್ರಮಗಳು ಪಟ್ಟಣ ಪಂಚಾಯತಿನ ಮಾಡಿದ್ವಿ. ಮತ್ತು ವಿಶೇಷ ಎಲ್ಲ ಅದಾಗಿಲ್ಲ. ಈಗ ಸ್ಟೀಲ್ ಟ್ಯಾಂಕರ್ ಅಂತೇಳಿ ತರಿಸಿದ್ದೀವಿ, ಒಂದು ಕುಡಿಯೋ ನೀರಿಗೆ ಸಂಬಂಧಪಟ್ಟ ಮಾಡಿದ್ವಿ. ಮತ್ತು ನಮ್ಮಲ್ಲಿ ಕೆಲವು ಗುಜರಿ ಇದೆ, ಅದನ್ನು ಸಭೆಯಲ್ಲಿ ಹೇಳುವಂಥದ್ದಲ್ಲ, ತುಂಬ ತುಂಬ ನಮ್ಮ ಟ್ರ್ಯಾಕ್ಟರ್ಗಳು ತುಂಬ ಹಳೆಯದಾಗಿದ್ದು ಗುಜರಿ ಇದೆ. ಅದು ಸಹ ಎಷ್ಟು ಮಾಡಬೇಕಂತ ಹೇಳಿ ಪತ್ರಕರ್ತರ ದೊಡ್ಡ ಕನಸು. ತುಂಬ ಪ್ರಯತ್ನಗಳು ಮಾಡ್ತಾನೆ ಇದ್ದಾರೆ. ಟೆಕ್ನಿಕಲ್ ಸಮಸ್ಯೆಗಳು ಮತ್ತೊಂದು ಇನ್ನೊಂದೆಲ್ಲ ಎಲ್ಲ ರೀತಿಯಲ್ಲಿ ಆಗಿರುವಂಥದ್ದು. ಯಾಕೆ ಕೇಳಿದಾಗ ಇಲ್ಲ ಇದು IDS ಸಮಿತಿ ಬಿಲ್ಡಿಂಗು, ಇಷ್ಟು ಇನ್ವೆಸ್ಟ್ಮೆಂಟಿಗೆ ಇಷ್ಟು ಅದನ್ನು ಅಮೌಂಟ್ ಫಿಕ್ಸೇಷನ್ ಆಗ್ತದೆ ಮತ್ತು ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು. ಸ್ವಾಭಾವಿಕವಾಗಿ ನಾವು ಲೀಗಲಾಗಿ ಹೋದಾಗ ಅಂಥದ್ದೇ ವಿಚಾರಗಳು ಬರ್ತಾ ಇದ್ದಾವೆ. ಹಾಗಿದ್ದಾಗಲೂ ಕೂಡ ನಾವು ಪಟ್ಟಣ ಪಂಚಾಯತಿಯಿಂದ ಪತ್ರಿಕಾ ಭವನ, ಪಟ್ಟಣ ಪಂಚಾಯತಿ ಪತ್ರಿಕಾ ಭವನ ಮಾಡಬೇಕಂತ ತೀರ್ಮಾನ ತೊಗೊಂಡಿದ್ದೇವೆ. ಅದು ಸಹ ಸದ್ಯದಲ್ಲೇ ನಾವು ಅದನ್ನು ಅನುಷ್ಠಾನಗೊಳಿಸ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಮತ್ತು ವಿಶೇಷವಾಗಿ ಪತ್ರಿಕಾ ಮಿತ್ರರು ಸಹ ಕೇಳ್ಕೊಂಡಿದ್ದಾರೆ, ನಾವು ಅದನ್ನು ನಡೆಸ್ತೀವಿ ಕೊಡಿ ಅಂಥೇಳಿ. ಅದು ಸಹ ನಮ್ಮ ಸರ್ವ ಸದಸ್ಯರ ಸಹಕಾರದಿಂದ ಅದನ್ನು ಸಹ ಇಂಪ್ಲಿಮೆಂಟ್ ಮಾಡುವಂಥ ಯೋಜನೆಗಳಿಗೂ ಸಹ ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ. ಮತ್ತು ವಿಶೇಷವಾಗಿ ಮತ್ತೊಂದು ಕಾರ್ಯಕ್ರಮ ಏನಂದರೆ, ನಾನು ಅದನ್ನು ಹೇಳಿದ್ದೆ, ಏನು ಅದನ್ನು ಈ ಹಂತಕ್ಕೆ ನಾವು ಕರೆದಿಲ್ಲ. ಯಾಕಂದರೆ ನಮ್ಮಲ್ಲಿ IAS, IPS, KS ಕೊಡುವಂಥ ಟ್ರೈನಿಂಗ್ ಕೋಚಿಂಗ್ ಕೊಡುವಂಥ ಯಾವುದೇ ಸಂಸ್ಥೆಗಳು ನಮ್ಮಲ್ಲಿ ಇಲ್ಲ. ಅದು ಸಿಟಿಯಲ್ಲಿ ಸಿಗ್ತವೆ. ನಮ್ಮ ತೀರ್ಥಹಳ್ಳಿ ಹುಡುಗ ಒಬ್ಬ IAS KSಗೆ ಸಂಬಂಧಪಟ್ಟಂಥ ಕನ್ನಡದ ಪುಸ್ತಕ ಬರೆದಿದ್ದ ತಸ್ಲೀಮ್ ಅಂಥೇಳಿ. ಅವನಿಗೆ ನಾವು ಲಾಸ್ಟ್ ಟೈಮ್ ಮಾಡಿದ ಬಜೆಟಲ್ಲಿ ಸಹ ರಿಸರ್ವ್ ಮಾಡ್ಕೊಂಡಿದ್ದೇವೆ, ಅದನ್ನು ಆ ಕಾರ್ಯಕ್ರಮ ಇಂಪ್ಲಿಮೆಂಟ್ ಮಾಡ್ತೀವಿ ಅಂಥೇಳಿ. ಅವರು ಈಗ ಮೈಸೂರಿನ ಒಂದು ಸಂಸ್ಥೆ ನಮ್ಮ ಹತ್ರ ಬಂದಿದೆ. ನಮ್ಮಲ್ಲಿ ಎಷ್ಟು ಸ್ಟೂಡೆಂಟ್ಗಳಾಗ್ತವಂತ ವೆರಿ ಇಂಪಾರ್ಟೆಂಟ್, ಎಷ್ಟು ಸ್ಟೂಡೆಂಟ್ಗಳಾಗ್ತವೆ ಅಂತೇಳಿ ಅದನ್ನು ಅವರಿಗೆ ನಾನು ಹೇಳಿದ್ದೀನಿ. ನಮ್ಮ ಒಂದು ಸತಿ ಹೌದು, ಅಲ್ಲಿ ಪಟ್ಟಣ ಪಂಚಾಯತಿ ವ್ಯಾಪ್ತಿ ಅಲ್ಲ, ಜನರಲ್ ಅದು. ಯಾಕಂದರೆ ನೋಡ್ತೇವೆ, ಫಸ್ಟು ಸ್ಟ್ರೆಂತ್ ನೋಡ್ತೇವೆ. ಸ್ಟ್ರೆಂತ್ ನಮ್ಮ ವ್ಯಾಪ್ತಿಗೆ ಮುಗಿದ್ರೆ ಓಕೆ, ಮುಗಿಲ್ಲ ಅಂದರೆ ಒಂದು ಕೋರ್ಸಿಗೆ ಫಿನಿಶ್ ಆಗುವಂಥದ್ದು ನಾವು ಮಾಡ್ತೇವೆ. ಅದು ಸಹ ಅದಕ್ಕಂದ್ರೆ ತರಬೇತಿ ಕೇಂದ್ರ ನಮ್ಮದೇ ಆಗಿರೋದ್ರಿಂದ ನಮಗೇನು ಸಮಸ್ಯೆ ಆಗೋದಿಲ್ಲ. ಅದಕ್ಕೂ ಸಹ ಫಾಲೋಅಪ್ ಮಾಡಿರುವಂಥದ್ದು. ಇದೆಲ್ಲವೂ ಸಹ ಯೋಜನೆಗಳಿಗೂ ಸಹ ನಾವು ಮಾಡಿದ್ವಿ. ಮತ್ತು ವಿಶೇಷವಾಗಿ ನಮೀಗ ಆದಾಯ ದೃಷ್ಟಿಕೋನದಲ್ಲೂ ಪಟ್ಟಣ ಪಂಚಾಯತ್ಲು ಸಹ ಹೆಚ್ಚಿಸ್ಕೊಳ್ಳೋದಕ್ಕೆ ಸಹ ಸಾಕಷ್ಟು ಲೇಔಟ್ಗಳು ಆಗ್ತದೆ, ಹೊಸ ಹೊಸ ಲೇಔಟ್ಗಳು ಆಗ್ತದೆ. ಅದು ನಮ್ಗೆ ಆದಾಯ ಜಾಸ್ತಿ ಆಗ್ತದೆ. ಅದ್ರ ಜೊತೆಯಲ್ಲಿ.